ನಮಸ್ಕಾರ ಪ್ರೇಕ್ಷಕರೇ, ಕಲಿಯುಗವನ್ನು ಕೇವಲ ಕಲಿ ಮತ್ತು ಅಧರ್ಮದ ಯುಗ ಎಂದು ಯೋಚಿಸುವುದು ಬಿಡಿ. ಏಕೆಂದರೆ ಈ ಯುಗವೇ ಮೋಕ್ಷಕ್ಕೆ ಸುಲಭದಾರಿ. ಹೌದು, ನೀವು ಸರಿಯಾಗಿ ಕೇಳಿದ್ರಿ. ಸತ್ಯಯುಗ, ತ್ರೇತಾಯುಗಗಳಿಗಿಂತ ಕಲಿಯುಗದಲ್ಲಿ ಮೋಕ್ಷ ಪಡೆಯುವುದು ಏಕೆ ಸುಲಭ ಎಂದು ಇಂದು ತಿಳಿದುಕೊಳ್ಳೋಣ. ಪುರಾಣಗಳು ಹೇಳುವಂತೆ ಕಲಿಯುಗದಲ್ಲಿ ಅಧರ್ಮ, ಹಿಂಸೆ, ಅಸತ್ಯ ಹೆಚ್ಚು. ಮನುಷ್ಯರ ಸಾತ್ವಿಕ ಗುಣ ಕಡಿಮೆ, ಆಯುಷ್ಯ ಕಡಿಮೆ. ಆದರೆ ಇದೇ ಯುಗದಲ್ಲಿ ಮೋಕ್ಷಕ್ಕೆ ಅನುಕೂಲಗಳು ಹೆಚ್ಚು. ಮೋಕ್ಷಕ್ಕೆ ಸುಲಭ ಮಾರ್ಗ. ಸತ್ಯಯುಗದಲ್ಲಿ ತಪಸ್ಸು, ತ್ರೇತಾಯುಗದಲ್ಲಿ ಯಜ್ಞ, ದ್ವಾಪರದಲ್ಲಿ ಪೂಜೆ ಬೇಕು. ಆದರೆ ಕಲಿಯುಗದಲ್ಲಿ ಕೇವಲ ಹರಿನಾಮ ಸ್ಮರಣೆ ಸಾಕು. ಶ್ರೀಕೃಷ್ಣನೇ ಹೇಳಿದ್ದು, ಕಲೌ ಕೇವಲ ನಾಂಸು ಗತಿ. ಕಲಿಯುಗದಲ್ಲಿ ನಾಮಜಪವೇ ಮೋಕ್ಷದ ಮಾರ್ಗ. ದೇವರ ಕೃಪೆ ಹೆಚ್ಚು. ಕಲಿಯುಗದಲ್ಲಿ ದೇವರು ಎಲ್ಲರ ಮೇಲೆ ಕರುಣೆ ತೋರಿಸುತ್ತಾನೆ. ಸಣ್ಣ ಭಕ್ತಿಗೂ ದೊಡ್ಡ ಫಲ. kalkiavatar ಬರಲಿದೆ ಎಂಬುದು ನಂಬಿಕೆ. ತ್ವರಿತ ಕರ್ಮ ಫಲ. ಜೀವನ ಕಡಿಮೆ, ಆದರೆ ನಿಮ್ಮ ಪಾಪ ಪುಣ್ಯಗಳ ಫಲ ತ್ವರಿತ. ಹಿಂದಿನ ಯುಗಗಳಲ್ಲಿ 100 ವರ್ಷ ತಪಸ್ಸು ಬೇಕು, ಇಂದು ಒಂದು ಭಜನೆ ಸಾಕು. ಎಲ್ಲರಿಗೂ ಜ್ಞಾನ. ಹಿಂದೆ ಋಷಿಗಳು ಮಾತ್ರ ವೇದ ಓದಿದ್ರೆ, ಇಂದು ನಿಮ್ಮ ಮೊಬೈಲ್ನಲ್ಲಿ ಗೀತೆ, ಪುರಾಣ, ಸಾಧುಗಳ ಉಪದೇಶ. ಎಲ್ಲರಿಗೂ ಸಮಾನ ಅವಕಾಶ. ದೇವರ ಕರುಣೆ ಹೆಚ್ಚು. ಕಲಿಯುಗದಲ್ಲಿ ದೇವರು ಹೆಚ್ಚು ಕರುಣಾಮಯಿ. ಕಷ್ಟಗಳಿದ್ದರೂ ಭಗವಂತನ ಕೃಪೆ ಹೆಚ್ಚು. ಕಲಿಯುಗದಲ್ಲಿ ಶ್ರೀಕೃಷ್ಣ, ಬುದ್ಧ, kalki ಅವತಾರಗಳು ಬಂದು ಜನರನ್ನು ರಕ್ಷಿಸುತ್ತಾರೆ. ಕಲಿಯುಗದಲ್ಲಿ ಧರ್ಮದ ಮೌಲ್ಯ ಹೆಚ್ಚು. ಕಲಿಯುಗದಲ್ಲಿ ಸಣ್ಣ ಪುಣ್ಯಕ್ಕೂ ದೊಡ್ಡ ಫಲ. ಸತ್ಯ, ದಾನ, ದಯೆ ಮಾಡಿದರೆ ಅದರ ಪ್ರತಿಫಲ ತ್ವರಿತ. ಹಿಂದಿನ ಯುಗಗಳಲ್ಲಿ ಧರ್ಮ ಕಟ್ಟುನಿಟ್ಟಾಗಿತ್ತು, ಆದರೆ ಕಲಿಯುಗದಲ್ಲಿ ಸರಳವಾಗಿದೆ. ಆಧ್ಯಾತ್ಮಿಕ ಬೆಳವಣಿಗೆಗೆ ಅವಕಾಶ. ಕಲಿಯುಗದ ಕಷ್ಟಗಳು, ಪ್ರಲೋಭನೆಗಳು ಮನುಷ್ಯನನ್ನು ಬಲವಂತ ಮಾಡುತ್ತದೆ. ಹೋರಾಟದಿಂದ ಆತ್ಮಜ್ಞಾನ ಬೆಳೆಯುತ್ತದೆ. ಸತ್ಯಯುಗದಲ್ಲಿ ಎಲ್ಲರೂ ಧರ್ಮಿಷ್ಠರಾಗಿದ್ದರೆ, ಕಲಿಯುಗದಲ್ಲಿ ಪ್ರಯತ್ನದಿಂದ ಧರ್ಮವನ್ನು ಕಾಪಾಡಬೇಕು. ಈ ಸರಳ ನಿಯಮಗಳಿಂದ ಕಲಿಯುಗವನ್ನೇ ಜಯಿಸಿ. ದಿನವೂ ನಾಮಜಪ, harekrishna, ಓಂ ನಮಃ ಶಿವಾಯ. ಸೇವೆ ಮತ್ತು ದಾನ, ಎಲ್ಲರಿಗೂ ಸಹಾಯ. ಸತ್ಯವನ್ನು ಹೇಳಿ, ಕಲಿಯುಗದಲ್ಲಿ ಸತ್ಯವೇ ತಪಸ್ಸು. ಕಲಿಯುಗದ ಸಾಧನೆಗಳು, ಆಧ್ಯಾತ್ಮಿಕ ಪುಸ್ತಕಗಳು, ಸತ್ಸಂಗ. ದಿನವೂ 5 ನಿಮಿಷ ಧ್ಯಾನ ಮಾಡಿ. ದೇವರ ಕಥೆ ಕೇಳಿ, ಪುರಾಣ, ಗೀತೆ, ಭಾಗವತ ಕಥೆ.
ಕಲಿಯುಗವು ಭಕ್ತಿಯುಗ. ಕಲಿಯುಗವನ್ನು ಭಯಪಡಬೇಡಿ. ಇದು ಭಗವಂತನ ಕೊಡುಗೆ. ಸಾಧನೆ ಸುಲಭ, ಕೃಪೆ ಹೆಚ್ಚು. ನೀವು ಹರಿನಾಮ ಪ್ರಾರಂಭಿಸಿದರೆ ಮುಕ್ತಿ ಖಂಡಿತ. ಕಲಿಯುಗವು ತೊಂದರೆಗಳಿಂದ ಕೂಡಿದ್ದರೂ ಮೋಕ್ಷಕ್ಕೆ ಸುಲಭ ದಾರಿ, ದೇವರ ಕೃಪೆ, ಜ್ಞಾನದ ಸಾಮರ್ಥ್ಯ ಇದೆ. ಇದು ಆಧ್ಯಾತ್ಮಿಕ ಸಾಧಕರಿಗೆ ವರದಾನದ ಯುಗ. ಕೇವಲ ನಾಮಸ್ಮರಣೆ, ಭಕ್ತಿ, ಸದಾಚಾರದಿಂದಲೇ ಮುಕ್ತಿ ಸಾಧ್ಯ. harekrishna harekrishna, Krishna Krishna ಹರೇ ಹರೇ, ಹರೇ ರಾಮ ಹರೇ ರಾಮ, ರಾಮ ರಾಮ ಹರೇ ಹರೇ. ಈ ಮಂತ್ರದ ಜಪವೇ ಕಲಿಯುಗದಲ್ಲಿ ಮೋಕ್ಷದ ಮಾರ್ಗ. ಕಲಿಯುಗವನ್ನು ಭಯಪಡಬೇಡಿ. ಇದು ಭಗವಂತನ ಕೊಡುಗೆ. ಸಾಧನೆ ಸುಲಭ, ಕೃಪೆ ಹೆಚ್ಚು. ನೀವು ಹರಿನಾಮ ಪ್ರಾರಂಭಿಸಿದರೆ ಮುಕ್ತಿ ಖಂಡಿತ. ಧನ್ಯವಾದಗಳು. ದಯವಿಟ್ಟು ಲೈಕ್, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.